ನಮಸ್ಕಾರ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂಕನಹಳ್ಳಿ ತಿಮ್ಮಪ್ಪ ನಾನು, ಮತ್ತು ಗ್ರಾಮ ಘಟಕದ ಅಧ್ಯಕ್ಷರು, ಅಂಕನಹಳ್ಳಿ ಗ್ರಾಮ ಘಟಕದ ಅಧ್ಯಕ್ಷರು ಸುರೇಶು. ಈ ಪ್ರೆಸ್ ಮೀಟು ಮತ್ತು ಇದು ಯೂಟ್ಯೂಬ್ ಚಾನಲ್ದು ಒಂದು ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂದರೆ, ಈ ಮೈಕ್ರೋ ಫೈನಾನ್ಸ್ ಇವು ಎಲ್ಲ ರಾಜ್ಯದಲ್ಲಿ ಮತ್ತು ಇಂಡಿಯಾದಲ್ಲಿ ಹೆಚ್ಚಿನ ರೀತಿಯಲ್ಲಿ ಹಳ್ಳಿಗಾಡುಗಳಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡು ಅವರಿಗೆ ಯಾವುದು ಅವರ ಹಿನ್ನೆಲೆಯನ್ನು ತಿಳಿದನೇ ಏಕಾಏಕಿಯಾಗಿ ಒಂದು ಆಧಾರ್ ಕಾರ್ಡು ಆಧಾರದ ಮೇಲೆ ಫೈನಾನ್ಸ್ ಹಣವನ್ನು ಕೊಟ್ಟು ಮಾನಸಿಕವಾಗಿ ಟಾರ್ಚರ್ ಕೊಡ್ತಾರೆ. ಈ ಟಾರ್ಚರಿಂದ ಎಷ್ಟೋ ಕುಟುಂಬಗಳು, ಎಷ್ಟೋ ಮಹಿಳೆಯರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಸರ್ಕಾರವು ಇದನ್ನು ಹೆಚ್ಚಿನ ರೀತಿ ಗಮನ ಕೊಟ್ಟು, ಸರ್ಕಾರ ಇದರಲ್ಲಿ 50% ಪಾಲುದಾರವಾಗಿದ್ದಾರೆ. ಏಕೆ ಇಂಥ ಫೈನಾನ್ಸ್ಗಳನ್ನ, ಈ ಮೈಕ್ರೋ ಫೈನಾನ್ಸ್ಗಳು ಏನು ಇದು ರೈತ ಮಹಿಳೆಯರು, ರೈತರುಗಳನ್ನ ಯಾವ ಟಾರ್ಗೆಟಾಗಿ ಟಾರ್ಚರ್ ಕೊಡ್ತಾರೆ ಅಂತ ಗುರುತಿಸಿ ಅವನ್ನ ಆ ಲೈಸೆನ್ಸನ್ನು ರದ್ದು ಮಾಡಬೇಕು. ಒಂದು ಈ ಏಕಾಏಕಿ ಅವರುಗಳಿಗೆ ಲೋನ್ ಕೊಡ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಮೊದಲು ಈ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರಗಳು ಆಗಿದೆ ಅಂದರೆ ಮೈಕ್ರೋ ಫೈನಾನ್ಸ್ ಹತೋಟಿಯನ್ನು ಒಂದು ಹತೋಟಿಯಲ್ಲಿ ಇಟ್ಟುಕೊಂಡು ಅವನ್ನ ಯಾವ ರೀತಿ ಲೋನನ್ನು ಕೊಡಬೇಕು ರೈತರಿಗೆ, ಯಾರಿಗೆ ಕೊಟ್ಟರೆ ಅವರಿಗೆ ರಿಕವರಿ ಆಯ್ತದೆ ಅಂಥವ್ರನ್ನ ನೋಡಿ ಒಂದು ಫೈನಾನ್ಸ್ ಹಣವನ್ನು ಲೋನ್ ಮಾಡಬೇಕು ಹೊರತು ಏಕಾಏಕಿ ಎಲ್ರಿಗೂ ಕೊಟ್ಟು ಮಾನಸಿಕವಾಗಿ ಅವ್ರಿಗೆ ಕೊಟ್ಟು ಟಾರ್ಚರ್ ಕೊಡ್ತಾವ್ರೆ. ಅಂತ ಮಹಿಳೆಯರಿಗೆ ಎಷ್ಟೋ ಜನ ಈಗ ನಾವು TV ಚಾನೆಲ್ಗಳು ಮಾಧ್ಯಮದಲ್ಲೆಲ್ಲ ನೋಡ್ತಾ ಇದ್ದೀವಿ, ಮತ್ತು ಮೊಬೈಲ್ ಮುಖಾಂತರ ನೋಡ್ತಾ ಇದ್ದೀವಿ. ಎಲ್ಲ ಕಡೆಯಲ್ಲೂ ಈ ಫೈನಾನ್ಸ್ಗಳು, ಮೈಕ್ರೋ ಫೈನಾನ್ಸ್ಗಳು ಹೆಚ್ಚಿನ ರೀತಿಯಲ್ಲಿ ಫೋನ್ ಟಾರ್ಚರ್ ಕೊಡೋದು, ಮನೆ ಹತ್ರಕ್ಕೆ ಹೋಗೋದು, ಏಕವಚನದಲ್ಲಿ ಮಾತಾಡೋದು, ಎಲ್ಲ ಬರೀ ಸೊಂಟದ ಕೆಳಗೆ ಮಾತಾಡೋದು, ಈ ಥರ ಪದಗಳನ್ನು ಉಪಯೋಗಿಸೋ ಮೈಕ್ರೋ ಫೈನಾನ್ಸ್ಗಳು ಮ್ಯಾನೇಜರ್ ಆಗಿರ್ಬೋದು, ಅವರ ಸಿಬ್ಬಂದಿ ಆಗಿರ್ಬೋದು, ಇದೇ ರೀತಿ ಮುಂದುವರೆದ್ರೆ ನಾವು ಯಾವ ರೀತಿ ಮಾಡಬೇಕು, ಅವರಿಗೆ ಯಾವ ಮಾನದಂಡನೆ ಇದೇ ರೀತಿ ಮುಂದುವರೆದ್ರೆ ರೈತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆ, ಯಾವ ಮಹಿಳಾ ಸಂಘಗಳನ್ನು ನಾವು ಒಗ್ಗೂಡಿಸ್ಕೊಂಡು ನಿಮಗೆ ಮೈಕ್ರೋ ಫೈನಾನ್ಸ್ಗಳು ಏನಿದೆ, ಯಾವ ಟಾರ್ಚರ್ ಕೊಡ್ತವೆ ಅದನ್ನು ಟಾರ್ಗೆಟ್ ಮಾಡ್ಕೊಂಬಂದು ನಾವು ನಿಮಗೆ ಕಲ್ಲು ಹೊಡೆಸೋ ಕಾರ್ಯಕ್ರಮ ಮಾಡ್ತೀವಿ. ನಾವು ರೈತ ಮಹಿಳೆಯರ ಕಡೆಯಿಂದ ನಿಮಗೆ ನಾವು ಏನು ಮಾಡಬೇಕು, ಬಾಗ್ಲಾಕ್ಸ್ಬೇಕು, ಅದನ್ನು ನಾವು ರೈತ ಸಂಘಟನೆಗಳು ಮತ್ತು ಮಹಿಳೆಯರನ್ನು ಕರ್ಕೊಂಬಂದು ನಾವು ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಬಾಗ್ಲಾಕ್ಸೋ ಕೆಲಸವನ್ನು ನಾವು ನಿಮಗೆ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಟಾರ್ಚರ್ ಕೊಡೋದನ್ನ ನಿಲ್ಲಿಸಲಿಲ್ಲ ಅಂದರೆ ನಾವು ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೋಬೇಕು, ಎಲ್ಲೆಲ್ಲಿ ಮೈಕ್ರೋ ಫೈನಾನ್ಸ್ಗಳಿವೆ ಅವೆಲ್ಲನೂ ಬಾಗ್ಲಾಕೋ ಕೆಲಸಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಇದೇ ರೀತಿಯನ್ನು ನಾವು ರೈತ ಮಹಿಳೆಯರಿಗೆ, ರೈತರುಗಳಿಗೆ ನೀವು ಟಾರ್ಚರ್ ಕೊಟ್ಕೊಂಡು ಹೋಗ್ತಾ ಇದ್ದರೆ ನಾವು ನಿಮಗೆ ತಕ್ಕ ಪಾಠವನ್ನು ನಾವು ಕಲಿಸ್ಬೇಕಾಗಿ ಬರ್ತದೆ.